ಅಜ್ಜಿ, ಗುಂಡ ಇದ್ದಾನ ಅಜ್ಜಿ. ನೆನೆ ಸಹ ರಜೆ ಇತ್ತಲ್ಲ, ಇವತ್ತು ಕ್ಲಾಸ್ ಐತೆ. ಅದಕ್ಕೆ ಇವತ್ತು ಶನಿವಾರ ಅಲ್ಲ, ಕರ್ಕೊಂಡು ಹೋಗೋಣ ಅಂತ ಬಂದೆ. ಆಲೆ ಎದ್ದವನೆ.
ಅಯ್ಯೋ, ನೆನ್ನೆ ಸಹ ರಜೆ ಇತ್ತಂತ ಇವತ್ತು ಹಗ್ಗಾಗ್ಲ ಕುಣ್ದೇ ಇದ್ದೀರ. ನೆನ್ನೆ ಸಗ್ಲಾಗ್ಲ ಇವತ್ತು ಕ್ಲಾಸಿಗೆ ಹೋಗ್ಬೇಕು. ಅವನಿನ್ನ ಮನಿಕೆಂಡನ್, ಹೋಗಿ ಎದ್ದೇಳ್ಸೋಗು.
ಅಜ್ಜಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಟ ಆಡೋಕ್ಕಾಗಲ್ಲ. ಅದಕ್ಕೆ ನಾವು ಹೋಮ್ವರ್ಕ್ ಚೆನ್ನಾಗಿ ಇರುತ್ತೆ, ಬಾರಿ ಕಮ್ಮದಿ ಆಗುತ್ತೆ. ಇವತ್ತು ರಜೆ ಬಿಟ್ಟಾಗ ಆಟ ಆಡೋದು. ಅಗಳ ಅಯ್ಯೋ, ನಾಳೆ ನಿಂಗ ಬಂದವನೆ. ನಾಳೆ ವಾಲ್ಟ್ ಬಂದನಲ್ಲ ಕ್ಲಾಸಿಗೆ. ನಾನಿನ್ನ ಇವಾಗ ಎದ್ದು ಹೊರಕ್ ಬರ್ತಿದ್ದೀನಿ, ನಾಳೆ ವಾಲ್ಟ್ ಬಂದವನೆ.
ಇನ್ನೊಂದು ಕ್ಷಣ ಮನೆ ಕೇಳ, ಇನ್ನ ಟೈಮ್ ಆಗಿಲ್ವೇನ? ನೆನ್ನೆ ಸಗ್ಗಾಗ್ಲ ಕುಣ್ದಾನೆ, ಇವತ್ತಾಲೆ ಮನೆ ಕೆಮ್ತಾನೆ. ಹೋಗ್ಬಾರ ಕ್ಲಾಸಿಗೆ. ಅವ್ನು ಬಂದು ಆಲೆ ವಾಲ್ಟ್ ಬಂದು ಕೇಳ್ತಾ ನಿಂತ್ಕೊಂಡವನೆ. ಇವನಿನ್ನ ಇವಾಗ ಎದ್ದು ಬಂದವನಿ. ಹೋಗ್ರ ಅಪ್ಪನ ಮಕ ತೊಳ್ಕೊಂಡು ಹೋಗ ಕ್ಲಾಸಿಗೆ.
ಹ್ಞೂ ಬಿಡಜ್ಜಿ, ನಾನೆಲ್ಲ ಹೋಗ್ತೀನಿ. ನೀನ್ಯಾಕೆ ಹಂಗಾಡ್ತೀಯ? ನಾನೆಲ್ಲ ಹೋಗ್ತೀನಿ.
ಹ್ಞೂ, ನೋಡಿ ಇಲ್ಲಿ ಅಲ್ಲಿ ಮೇಷ್ಟ್ರ ತಕ್ ಬರ್ತೀನಿ. ಸಾ ಬೆಳಗ್ಗೆ ಹೊತ್ತಾಗ 7 ಗಂಟೆ ತಕ ಮನೆ ಕೆಮ್ತಾನೆ, ಎದ್ದೇಳೋದೇ ಇಲ್ಲ ರಪ್ನ ಅಂತ ಹೇಳ್ತೀನಿ. ನಡಿ, ಅಲ್ಲಿ ಕ್ಲಾಸಿನ ತಕ್ ಬರ್ತೀನಿ ಮೇಷ್ಟ್ರ ತಕ್ಕಿ.
ಅಜ್ಜಿ, ನೀನು ಈ ಸ್ಕೂಲ್ ತಕ್ ಬರ್ತೀನಿ ಅಂದ್ರೆ ನಾನು ಕ್ಲಾಸ್ಗೆ ಹೋಗಲ್ಲ ಅಷ್ಟೇ ನಾನು.
ಅಯ್ಯೋ ಹೋಗ ಮಾರಾಯ, ನಮಗೆ ಮನೆಗಳದ್ ಮಸ್ತಾಗಿ ಕೆಲಸ ಐತೆ. ನಾವು ಇನ್ಯಾತಕ್ಕೆ ಬರೋಣ ಕ್ಲಾಸಿನ ತಕ್ಕೆ? ಮೇಷ್ಟ್ರುಗಳೇ ಯಾವಾಗನ ಸಿಗ್ತಾರಲ್ಲ, ಅವಾಗ ಹೇಳ್ತೀನಿ ಹೋಗು.
ಹ್ಞೂ, ಬಾರಲ್ಲೇ ನಿಂಗ ಫಸ್ಟು ಬರತ್ತ ಹೊರಟವನೇನು ನೋಡ್ಕೊಂಬರೋಣ. ನಂದೇ ನಾಳೆ ಎಲ್ಲ ರೆಡಿ ಆಗೈತೆ. ಮಕ ತೊಳ್ಕೊಂಬದಿ ಒಂದು ಐತಿ, ತೊಳ್ಕೊಂತೀನಿ ನಾನು. ಬಂದು ಹೋಗಿ ಬರತ್ತ ಹೊರಟವನೇನು ನೋಡ್ಕೊಂಬರೋಣ. ಹ್ಞೂ, ನಡಿಯಪ್ಪ, ಹೋಗಿ ನೋಡ್ಕೊಂಬರೋಣ ನಡಿ. ಅಜ್ಜಿ, ಗುಂಡ ಇಲ್ವೇ? ಇನ್ನ ಎದ್ದಿಲ್ಲೇನಜ್ಜಿ? ಏನ್ ಮಾಡ್ತಾ ಇದ್ದಾನೆ?
ಅಯ್ಯೋ, ಈ ದಿನ ನಿಮ್ಮಂತಕ್ಕೆ ಹೋಗೋಣ ಅಂತ ಮಾತಾಡ್ಕೊಂಡು ಹೋದ್ವಪ್ಪ. ಅವರು ನಿನ್ನ ಹುಡ್ಕೊಂಡು ಹೋಗ್ಯಾರ, ನೀನು ಅವ್ರನ್ನ ಹುಡ್ಕೊಂಬ. ಏ ಬಾರಲ್ಲೇ ಪಾಪ, ಹುಡುಗರು ಮಂತಕ್ ಬಂದು ನಿಂತ್ಕೊಂಡವೆ, ನೀನು ಇಲ್ಲಿ ಬಂದು ನಿಂತ್ಕೊಂಡಿದೀಯ. ಗುಂಡಾನು ನಿಂಗ ಬಂದಾರ, ಬಾ, ಹೊಲ್ಟ್ ಹೋಗ್ಬಾ.
ಹ್ಞೂ, ಹೋಗ್ತೀನಿ ಹೇಳಮ್ಮ. ನಾನು ಇವತ್ತು ಗುಂಡನ್ ಕೇಳ್ಕೊಂಡವನಂತ ಬಂದೆ. ಇವತ್ತು ಮಾರ್ನಿಂಗ್ ಕ್ಲಾಸ್ ಏನ್ ಫುಲ್ ಕ್ಲಾಸ್ ಅಂತ ಕೇಳ್ಕೊಂಡವನಂತ ಬಂದೆ ಕಣಮ್ಮ.
ಹ್ಞೂ, ಬಾರ, ಅಲ್ಲಿ ಕರಿತಿದಾರ ಬಾ.
ಹ್ಞೂ, ನಾನು ಅವ್ರು ನೋಡಿಕೊಂಡ್ ಬಂದಿದ್ದೆ, ಅವರು ನನ್ನ ನೋಡಿಕೊಂಡು ಹೋಗ್ಯವ್ರಿ. ಬರ್ತೀನಿ ನಡಿ ಹಂಗೆ.
ಬಾರಲ್ಲೇ ಪಾಪ ರಪ್ನ, ನೀನು ಇಲ್ಲಿ ನಿಂತ್ಕೊಂಡು ಮಾತಾಡುವಂತೆ. ತಿರ್ಗಾ ಕ್ಲಾಸಿಗೆ ಟೈಮ್ ಆಗಲ್ವೇ? ಬಾ, ಹೊಲ್ಟ್ ಹೋಗ್ಬಾ.
ಇವ ಅಮ್ಮ ಇಂದೊಂದು ಕಣಪ್ಪ ಕ್ಲಾಸಿಗಂತೂ. ಹಂಗೆ ಹೆಂಗಾಡುತ್ತೆ, ಹೋಗ್ತೀನಿ ಹೇಳು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿಯಾಗೆ ಹುಡುಗರು ರಜೆ ಇದ್ರೆ ಕುಣಿಯೋದೆ ಸುಮ್ಮನೆ. ರಜೆ ಇಲ್ದ ಕಂಟಿನ್ಯೂಸ್ನಾಗ ಹೋಗ್ತಾರೆ ಕ್ಲಾಸಿಗೆ. ಯಾವತ್ತನ ಒಂದಿನ ಶನಿವಾರ ಭಾನುವಾರ ಸುಮ್ಮ ಕುಣಿಯೋದೆ. ಹೋಮ್ವರ್ಕ್ ಎಲ್ಲ ಸಾಯಂಕಾಲದಂಗೆ ಮಾಡ್ತಾರೆ. ನಿಮ್ಮೂರಾಗೂ ಇಂಥ ಹುಡುಗರು ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.